ಎಲ್ಲರಿಗೂ ನಮಸ್ಕಾರ. ಕ್ರಿಶ್ಚಿಯನ್ ದೇವಾಲಯಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಕ್ರಿಶ್ಚಿಯನ್ ದೇವಾಲಯವನ್ನು ನಾನು ನೋಡಿಲ್ಲ. ಆ ಕಾರಣದಿಂದ Shivamogga ದಲ್ಲಿರುವ ಕ್ರಿಶ್ಚಿಯನ್ ದೇವಾಲಯವನ್ನು ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರು ಮಾಡಿ. ಸ್ನೇಹಿತರೆ, ನಾವು ಸಹ ನೀವು ಸಹ ಕ್ರಿಶ್ಚಿಯನ್ ದೇವಾಲಯವನ್ನು ನೋಡಿರೋದು ಕಡಿಮೆ ಇರುತ್ತೆ. ಏಕೆಂದರೆ ನಾವು ಹಿಂದೂಗಳು ಹಿಂದೂ ದೇವಾಲಯಗಳನ್ನ ಮಾತ್ರ ನೋಡ್ತೀವಿ, ಕ್ರಿಶ್ಚಿಯನ್ ಜನ ಕ್ರಿಶ್ಚಿಯನ್ ದೇವಾಲಯಗಳನ್ನ ಮಾತ್ರ ನೋಡ್ತಾರೆ, ಮುಸ್ಲಿಮ್ಸ್ ಜನ ಮುಸ್ಲಿಮ್ಸ್ ದೇವಾಲಯಗಳನ್ನು ಮಾತ್ರ ನೋಡ್ತಾರೆ. ಬೇರೆ ಬೇರೆ ದೇವಾಲಯಗಳನ್ನು ನೋಡೋದು ಕಡಿಮೆ. ತೀರಾ 100ಕ್ಕೆ 90% ಆ ಧರ್ಮದ ದೇವಾಲಯಗಳನ್ನ ಮಾತ್ರ ನೋಡ್ತಾರೆ, ಪೂಜಿಸ್ತಾರೆ, ಆರಾಧನೆ ಮಾಡ್ತಾರೆ ಹೊರತು ಬೇರೆ ದೇವಾಲಯಗಳನ್ನು ಯಾವುದೇ ಕಾರಣಕ್ಕೂ ಆರಾಧನೆ ಮಾಡಲ್ಲ, ಪೂಜೆ ಮಾಡಲ್ಲ. ಇನ್ನೇನು ಒಂದು 5ರಿಂದ 10% ಮಾತ್ರ ಎಲ್ಲ ದೇವಾಲಯಗಳನ್ನು ನೋಡೋಂಥ ಜನರು ಇದ್ದಾರೆ. ಆ ಕಾರಣದಿಂದ ನಾನು ಈ ವಿಡಿಯೋದಲ್ಲಿ ನಾನು ನೋಡಿಲ್ಲ ಕ್ರಿಶ್ಚಿಯನ್ ದೇವಾಲಯ ಒಳಗಡೆ ಯಾವ ರೀತಿ ಇರುತ್ತೆ ಅನ್ನೋದು ಇವತ್ತಿನವರೆಗೂ ನಾನು ಒಂದು ದಿವಸನೂ ನೋಡಿಲ್ಲ ಸ್ನೇಹಿತರೆ. ಇವತ್ತು ನಾನು ನೋಡೋಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ ಒಳಗಡೆಗೆ ಯಾವ ರೀತಿ ಇರುತ್ತೆ. ನನಗೂ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ ಕ್ರಿಶ್ಚಿಯನ್ ದೇವಾಲಯಗಳು ಯಾವ ರೀತಿ ಇರುತ್ತೆ ಅಂತ. ಏಕೆಂದರೆ ನಾವೆಲ್ಲ ನಮ್ಮ ಶಿವನ ದೇವಾಲಯ ನೋಡಿರ್ತೀವಿ, ಪಾರ್ವತಿ ದೇವಾಲಯ ನೋಡಿರ್ತೀವಿ, ರಾಮ ಲಕ್ಷ್ಮಣ ಸೀತೆ ಆಂಜನೇಯ ಈ ಥರ ಪ್ರತಿಯೊಂದು ದೇವಾಲಯಗಳ ಏನೇನಿದ್ದಾವೋ ಎಲ್ಲವೂ ನೋಡಿರ್ತೀವಿ ನಾವು. ನಮಗೇನಾಗಿರ್ತಿತ್ತು ಅಂದರೆ ಇವು ನೋಡಿ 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 ಈ ಕ್ರಿಶ್ಚಿಯನ್ ದೇವಾಲಯ ಯಾವ ರೀತಿ ಇರುತ್ತೆ ಒಳಗಡೆಗೆ, ಅವ್ರು ಯಾವ ರೀತಿ ಪೂಜೆ ಮಾಡ್ತಾರೆ, ನಮ್ಮ ಥರ ವಿಗ್ರಹ ಇಟ್ಟು ಪೂಜೆ ಮಾಡ್ತಾರೋ ಏನು ಮಾಡ್ತಾರೋ ನೋಡೋಣ. ಒಳಗಡೆ ಇರೋದನ್ನ ತೋರಿಸ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತದೆ. ಸ್ನೇಹಿತರೆ, ದೇವಾಲಯದ ಮುಂಭಾಗದಲ್ಲಿ ಯೇಸುವನ್ನು ಯಾವ ರೀತಿ ಚಿತ್ರ ಹಿಂಸೆ ಕೊಟ್ಟು ಶಿಲುಬೆಗೆ ಏರಿಸ್ತಾರೆ ಅದನ್ನು ಸಹ ಸಂಪೂರ್ಣವಾಗಿ ನಿಮಗೆ ಗ್ಲಾಸ್ ಹೌಸಲ್ಲಿ ಒಂದು ಪ್ರತಿಮೆ ಮಾಡಿ ತೋರಿಸಿದ್ದಾರೆ ಸ್ನೇಹಿತರೆ. ಒಟ್ಟು ಟೋಟಲ್ 10 ಪ್ರತಿಮೆ ಇದ್ದಾವೆ. ಯೇಸುನ ಯಾವಾಗ ಆವತ್ತಿನ ಕಾಲದಲ್ಲಿ ಚಿತ್ರಹಿಂಸೆ ಯಾವ ಥರ ಕೊಡ್ತಾರೆ, ಅವನ್ನ ಶಿಲುಬೆಗೆ ಯಾವ ರೀತಿ ಏರಿಸ್ತಾರೆ, ಅದರ ಜೊತೆಗೆ ಅವರ ತಂದೆ ತಾಯಿಗಳನ್ನೆಲ್ಲ ಪ್ರತಿಯೊಂದು ಏನೈತಿ ಎಲ್ಲವನ್ನು ತೋರಿಸಿದ್ದಾರೆ. ಅದನ್ನು ಫಸ್ಟು ನೋಡೋಣ. ನೋಡಿ, ಇದು ಅವರ ತಾಯಿನ ಯೇಸುವಿನ ಮುಂದೆ ನಿಲ್ಲಿಸಿರೋದು. ಅವ್ರ ತಾಯಿ ಇದ್ದಾರಲ್ಲ, ಯೇಸುವಿನ ಶಿಲುಬೆಗೆ ಏರಿಸ್ತಾರಲ್ಲ, ಮೋಸ್ಟ್ಲಿ ಇದು ಶಿಲುಬೆಗೆ ಏರಿಸ್ತಾರೆ ಕ್ರಿಶ್ಚಿಯನ್ ಜನರು ಅವ್ರ ದೇವ್ರನ್ನ. ಅದೇ ಅವ್ರ ದೇವರು ಅನಿಸ್ತಿತ್ತು ನನಗೂ. ನೋಡೋಣ, ಇದು ಅವ್ರದ್ದು ಯೇಸುವಿಂದ ಏನೇನೈತೆ ಪ್ರತಿಯೊಂದು ಎಲ್ಲವನ್ನು ಸಹ ಫಸ್ಟು ಏನು ಮಾಡಿದ್ದಾರೆ ಅಂದರೆ ಎಲ್ಲವನ್ನು ತೋರಿಸಿದ್ದಾರೆ. ಅವನ್ನ ಯಾವ ರೀತಿ ಶಿಲುಬೆಗೆ ಏರ್ಸೋದು, ಅವ್ರಿಗೆ ಚಿತ್ರ ಹಿಂಸೆ ಕೊಡೋದು, ಆಮೇಲೆ ಇನ್ನೇನೋ ಅವರಿಗೆ ಮಾನಸಿಕ ಕಿರುಕುಳ ಕೊಡೋದು, ಅವನು ಅವು ಎಲ್ಲ ಏನಿರುತ್ತೋ ಪ್ರತಿಯೊಂದು ಸಹವನ್ನು ಅವನು ಯಾವಾಗ ಶಿಲುಬೆಗೆ ಯಾವ ಥರ ಕೈ ಕಾಲು ಹಣೆ ಮೂಗು ಎಲ್ಲವನ್ನು ಯಾವ ರೀತಿ ಚುಚ್ಚಿ ಚುಚ್ಚಿ ಯಾವ ಥರ ಅಂದರೆ ಈ ಚುಚ್ಚಿ ಚುಚ್ಚಿ ಮಳೆಯಲ್ಲಿ ಯಾವ ಥರ ಶಿಲ್ಬೆಗೆ ಏರಿಸ್ತಾರೋ ಆ ಥರ ಏರಿಸಿದ್ದಾರೆ. ಅದನ್ನು ಪ್ರತಿಯೊಂದು ಸಹ ಇಲ್ಲಿ ನಿಮ್ಮ ಹೊರಗಡೆಗೆ ಫಸ್ಟು ತೋರಿಸಿದ್ದಾರೆ. ಫಸ್ಟು ನೀವು ಹೋದ ಕೂಡಲೇ ಫಸ್ಟು ಕಾಣೋದೇ ಅದು. ಅದನ್ನು ಸಹ ನಾನು ಎಲ್ಲವನ್ನು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನೋಡಿ, ಯೇಸುವಿನ ಬಟ್ಟೆಯನ್ನು ಸಹ ಬಿಚ್ಚುತ್ತಾ ಇದ್ದಾರೆ, ವಿಕೃತಗೊಳಿಸ್ತಾರೆ ಅದು. ಇದು ಪೂರ್ತಿ ಕ್ರಿಶ್ಚಿಯನ್ ದೇವಾಲಯ ಸ್ನೇಹಿತರಿದು. ಇದೇನೇನೈತೆ ಇದು ಕ್ರಿಶ್ಚಿಯನ್ ದೇವಾಲಯ. ನಾನಿವಾಗ ಅದನ್ನು ನೋಡ್ತಾ ಇದ್ದೀನಿ ಒಳಗಡೆಗೆ. ಮತ್ತಿಲ್ಲಿ ಪ್ರತಿದಿನಲೂ ಸಂಜೆ ಪ್ರವಚನ ನಡೀತಾ ಇರುತ್ತೆ. ಯೇಸು ಕ್ರಿಸ್ತನ ಬಗ್ಗೆ ಪ್ರವಚನ, ಅವನ ಧರ್ಮದ ಬಗ್ಗೆ, ಅವರ ಆಚರಣೆ ಬಗ್ಗೆ ಪ್ರವಚನ ನಡೀತಾ ಇರುತ್ತೆ. ನಾನಿವಾಗ ಅದನ್ನು ಸಹ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ಈಗ ನಾನೀಗ ಒಳಗಡೆ ಹೋಗ್ತೀನಿ. ಈ ದೇವಾಲಯದ ಒಳಗಡೆ ಯಾವ ರೀತಿ ಇರುತ್ತಂತ ನಾನು ಸಹ ನೋಡಬೇಕು. ಆ ಕಾರಣದಿಂದ ಈ ದೇವಾಲಯ ಮುಂಭಾಗದಲ್ಲಿ ಯೇಸುವಿನ ಒಂದು ಚಿತ್ರವನ್ನು, ಏನು ಚಿತ್ರ ಇದೆಯಲ್ಲ, ಯೇಸುವಿನ ಶಿಲುಬೆಗೆ ಏರಿಸ್ತಾರಲ್ಲ, ಅದು ಸಹ ದೇವಾಲಯದ ಹೊರಗಡೆನೂ ಇದೆ. ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ. ಒಳಗಡೆ ಯಾವ ರೀತಿ ಇರುತ್ತೆ ಅಂದರೆ ನನಗೂ ಒಂಥರ ಕ್ಯೂರಿಯಾಸಿಟಿ ಇದೆ. ವಿಶಾಲವಾದ ಪ್ರಾಂಗಣ ಇದೆ ಸ್ನೇಹಿತರೆ. ನೋಡಿ, ನಮ್ಮ ಥರ ನಿಮ್ಮ ಥರ ದೇವಾಲಯ ಇರೋದಿಲ್ಲ. ಒಂದು ಯೇಸುವನ್ನು ಶಿಲುಬೆಗೆ ಏರ್ಸಿರ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನೇನು ಒಳಗಡೆ ಇರಲ್ಲ. ಸಾವಿರಾರು ಜನ ಒಂದು ಸಲ ಕುಳಿತುಕೊಂಡು ಅದರದ್ದು ಪ್ರವಚನ, ಯೇಸುವಿನ ಪ್ರವಚನ ಇರುತ್ತಲ್ಲ, ಆ ಪ್ರವಚನ ಕೇಳೋಕ್ಕೆ ಅಂತೇಳಿ ಸಾವಿರಾರು ಜನ ಕುಳಿತುಕೊಳ್ಳಲು ಮೇಜು ಕುರ್ಚಿ ಎಲ್ಲ ರೆಡಿ ಇರುತ್ತೆ. ಜಸ್ಟು ಯೇಸುವನ್ನ ಶಿಲುಬೆಗೆ ಏರಿಸ್ತಾರಲ್ಲ, ಎಲ್ಲರೂ ನಾವು ಹೆಂಗೆ ದೇವ್ರನ್ನ ಕೈ ಮುಗಿತೀವಿ, ಪ್ರಾರ್ಥನೆ ಮಾಡಿಕೊಳ್ಳುತ್ತೀವಿ, ಅದೇ ರೀತಿ ಕ್ರಿಶ್ಚಿಯನ್ ಜನರು ಸಹ ಇದ್ರ ಒಳಗಡೆಗೆ ಬಂದು ಯೇಸುವಿನ ಮುಂದೆ ನಿಂತುಕೊಂಡು ಅವ್ರು ಏನೇನು ಬೇಡಿಕೆ ಇರುತ್ತೋ ಅದನ್ನೆಲ್ಲ ಪ್ರಾರ್ಥನೆ ಮಾಡಿಕೊಳ್ಳುತ್ತಾರೆ ಸ್ನೇಹಿತರೆ. ನೋಡಿ, ವಿಶಾಲವಾದ ಪ್ರಾಂಗಣ. ನಮ್ಮ ಥರ ನಿಮ್ಮ ಥರ ದೇವಾಲಯಗಳಲ್ಲಿ ಕೂರಕ್ಕೆ ಜಾಗ ಇರಲ್ವಲ್ಲ, ಇದ್ದರೂ ಸ್ವಲ್ಪ ಇರುತ್ತೆ. ಅಂದರೆ ಟೇಬಲ್ ಏನೂ ಇರಲ್ಲ. ಇಲ್ಲಿ ಟೇಬಲ್ಲು ಕುರ್ಚಿ ಎಲ್ಲದೂ ಸಹ ಇರುತ್ತದೆ ಒಳಗಡೆಗೆ. ಇದೇ ನೋಡಿ ಯೇಸುವಿನ ಶಿಲುಬೆಗೆ ಏರ್ಸಿರೋದು. ಇಲ್ಲಿ ಧರ್ಮಗುರುಗಳು ಇರ್ತಾರೆ, ಅವರು ಎಲ್ಲ ಪ್ರತಿಯೊಂದು ಪ್ರವಚನವನ್ನು ಸಹ ಮಾಡ್ತಾರೆ. ನಮ್ಮ ಥರ ಪೂಜೆ, ಊದ್ಗಡ್ಡಿ ಪೂಜೆ ಪುನಸ್ಕಾರ ಏನೂ ಇರಲ್ಲ ಸ್ನೇಹಿತರೆ. ಇದು ಕ್ರಿಶ್ಚಿಯನ್ ದೇವಾಲಯದಲ್ಲಿ ನಾವೆಲ್ಲ ಪೂಜೆ ಮಾಡೋದು, ಮಂಗಳಾರತಿ ಮಾಡಿಸೋದು, ಏನೇನೋ ಇರ್ತವೆ. ನಮ್ಮ ಅಭಿಷೇಕದ ಪೂಜೆ ಇದು ಇದು ಅಂತ ಏನೇನೋ ಇರ್ತವೆ. ಅಂದರೆ ಇದರಲ್ಲಿ ಯಾವುದೇ ರೀತಿ ಪೂಜೆ ಪುನಸ್ಕಾರ ಏನೇನೂ ಇರಲ್ಲ. ಏನೋ ಜಸ್ಟ್ ಯೇಸುವಿನ ಮುಂದೆ ಬಂದು ಪ್ರಾರ್ಥನೆ ಮಾಡ್ಕೊಂಡು ಕೈ ಮುಗಿದು ಹೋಗ್ತಾರೆ ಅಷ್ಟೇ ಇಲ್ಲಿನ ಜನರು.